ಇಲ್ಲಿ ನೋಡಿ, ಏನು ತಿಂತಿದ್ಯಪ್ಪ?
ಆಪಲು, ದಾಳಿಂಬೆ.
ನಾನ್ ವೆಜ್ ಅವನಿಗೆ ಕೊಡ್ತಿಲ್ಲ. ಸೊ ತುಂಬ ಜನ ಸಜೆಸ್ಟ್ ಮಾಡಿದ್ರಿ.
ಮಟನ್ನು, ಚಿಕನ್ನು ಎಲ್ಲ ಬಿಟ್ಟು ಆಲ್ಮೋಸ್ಟ್ 10 ದಿನ ಆಯಿತು.
ಎಗ್ಗು. ಎಗ್ಗು ಕೂಡ ತಿಂತಿಲ್ಲ ಅವನು.
10 ದಿನದ ಮೇಲೆ ಆಯಿತು.
10 ದಿನದ ಮೇಲಾಯಿತು. ಸೊ ಅವನು ಕೊಡ್ತಿಲ್ಲ, ಇನ್ನೊಂದು ಸ್ವಲ್ಪ ದಿನ ಕೊಡಲ್ಲ ಮೀಟು. ಮತ್ತೆಲ್ಲ ರೆಡ್ ಮೀಟ್ ಕೊಡಬೇಡಿ, ಪಾಪ ಎಷ್ಟು ಜನ ಇದು ಮಾಡಿದ್ರು.
ಮಟನೇ ಬಿಟ್ಬಿಟ್ಟಿದ್ದೀನಿ, ಮಟನೇ ಮುಟ್ಟಲ್ಲ ನಾನು.
ಸೊ ತುಂಬ ಜನ ಸಜೆಸ್ಟ್ ಮಾಡ್ತೀರಾ, ಸೊ ತುಂಬ ಜನ ಕೇರ್ ಮಾಡ್ತೀರಾ, ಸೊ ಅವ್ರಿಗೆ ತುಂಬ thank you so much.
Thank you.
ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇನ್ನೂ 30,000 ಆಗೇ ಇಲ್ಲ. ನಮ್ದು 3 ವರ್ಷ ಆಗ್ತಾ ಬಂತು ಚಾನಲ್ ಮಾಡ್ತಾ ಮಾಡ್ತಾ.
ಹೌದು.
ಇನ್ನೂ 30,000ನೇ ಆಗಿಲ್ಲ, ಇನ್ನೂ 1 ಲಕ್ಷಕ್ಕೆ ಎಲ್ಲಿ ಹೋಗೋದು?
ಸೊ ಓಕೆ, ಏನು ಗೊತ್ತಾ, ಕೆಲವರು ಅಂದರೆ ಕೆಲವರು ಅಂತ ಅಲ್ಲ.
ಅಂದರೆ ಇನ್ನೂ ಒಂದಿಬ್ಬರು ಮೂರು ಜನ ಹೇಳಿದ್ರು, ರೆಸಿಪೀಸ್ ನಾವು ನೀವು ಜನಕ್ಕೆ ಮೋಸ ಮಾಡ್ತೀರಾ, ಅದು ಇದು ಅಂತ ಹೇಳ್ತೀರಾ. ನಮ್ಮ ಕಷ್ಟ ನಮ್ಗೆ ಗೊತ್ತು. ಇಲ್ಲಿ ನಮಗೆ ಬಂದು ಇನ್ನೂ 3 ತಿಂಗಳಾಗಿರೋದು. ನಾನು ಒಂದು ತಿಂಗಳಿಂದ ಹಿಂಗೆ ಜ್ವರ ಜ್ವರದಲ್ಲೇ ಇದ್ದೀನಿ.
ಸೊ ನೀವು ಅರ್ಥ ಮಾಡ್ಕೊಬೇಕು, ಮೋಸ ನಾವು ಯಾವ ಜನಕ್ಕೆ ಮೋಸ ಏನಕ್ಕೆ ಮಾಡಕ್ ಹೋಗೋದ ಹೇಳಿ?
ನಾವು ಎಲ್ಲ ಆದ್ರೂ ನನ್ಗೆ ಆಗದಿದ್ರು ಒಂದು ರೆಸಿಪಿ.
KFC ಅಂದರೆ ರೆಸಿಪಿ ಅಲ್ಲ, ಸೊ ಅದು ಟ್ರೈ ಮಾಡಿದ್ದು ನಾವು. ಅದು ಪಾಪ ಅವ್ನಿಗೆ ನೋಡಿ, ಅವತ್ತು KFC ಮಾಡಿ 10 ದಿನ ಆಗಿತ್ತು ಆ್ಯಕ್ಚುಲಿ ಅದು. ಸೊ ಅದು ಇವತ್ತು ವಿಡಿಯೋ ಬಂದಿದೆ. ಏನಕ್ಕೆ ಅಂದರೆ ಅವಾಗ ಅವನು ಹುಷಾರಿಲ್ದಂಗೆ ಆಗಿದ್ದು. KFC ಮಾಡಿ ನೆಕ್ಸ್ಟ್ ಡೇನೇ ಅವ್ನಿಗೆ ಹುಷಾರಿಲ್ದಂಗೆ ಆಯಿತು.
ಅಂದ್ರೆ ಪೇಯ್ನ್ ಇತ್ತು, ತುಂಬಾ.
ಬಟ್ ಈ ಥರ ಎಲ್ಲ ಇರಲಿ ಅಂತ ಗೊತ್ತಿರಲಿಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ. ಮಾಡ್ತೀವಿ, ಎಲ್ಲೋ ಖಂಡಿತ ತೋರಿಸ್ತೀವಿ ರೆಸಿಪೀಸ್ ಎಲ್ಲ. ಮತ್ತು ಇನ್ನೊಂದಷ್ಟು ಜನ ನಮ್ಮ ಒಂದಷ್ಟು ಜನ ಅಲ್ಲ, ಯಾರೋ ಒಂದಿಬ್ಬರು ಮತ್ತೆ ನಾವು ಮಾತಾಡೋದು ಇರಿಟೇಷನ್ ಆಗುತ್ತೆ. ಇರಿಟೇಷನ್ ಆದರೆ ದಯವಿಟ್ಟು ನೋಡಲೇಬೇಡಿ. ನಾವು ಮಾತಾಡೋಕೆ ಬರ್ದಂಗೆ ನಾವು ಮಾತಾಡೋದು ಅಲ್ಲ, ನಾವು ಮಾತಾಡೋಕೆ ಹೆಂಗೆ ಬರುತ್ತೆ ಹಂಗೆ ಮಾತಾಡೋದು.
ಅಲ್ಲ, ಸೊ ಸೊ ಅಂದ್ರೆ ಅದು ಎಷ್ಟು ಕಟ್ ಮಾಡ್ಬೇಕು ಅಷ್ಟು ಕಟ್ ಮಾಡ್ತೀನಿ.
ಅಲ್ಲ ಅಲ್ಲ, ಸೊ ಅಲ್ಲ, ಮತ್ತೆ ಸಿಗ್ತೀವಿ, ಮತ್ತೆ ಓಕೆ ನೆಕ್ಸ್ಟ್ ಮತ್ತೆ ಸಿಗೋಣ, ಮತ್ತೆ ಸಿಗೋಣ, ಅದ್ರಲ್ಲಿ ಏನಿದೆ?
ತೊಂದ್ರೆ ಇದೆ.
ಬೆಳಗ್ಗೆ ಇವಾಗ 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 ನೋಡಿ, ಇವಾಗ ಮಧ್ಯಾಹ್ನ ಮಾಡ್ತಿದೀವಿ. ಸೊ ಮತ್ತೆ ಇವಾಗ ಸಾಯಂಕಾಲ ಸಿಗ್ಬೇಕು, ಓಕೆ ಮತ್ತೆ ಸಾಯಂಕಾಲ ಸಿಗೋಣ ಅಂತ ಹೇಳಿರ್ತೀವಿ.
ನಾವು ಎಷ್ಟು ಸತಿ ಹೇಳಿದೀವಿ, ನಾವು ಮಾತನ್ನ
ಒಂದ್ ಎರಡು ಸತಿ ರಿಪೀಟ್ ಆಗಿರ್ಬೋದು.
ಕಂಟ್ರೋಲ್ ಮಾಡ್ತಿದೀವಿ ಎಷ್ಟೊಂದು. ಅದು ಮತ್ತೆ ಸಿಗೋಣ, ಮತ್ತೆ ಸಿಗ್ತೀವಿ ಅನ್ನೋದ್ರಲ್ಲಿ ತಪ್ಪೇನಿದೆ? ಅದು ಇರಿಟೇಷನ್.
ಏನಂದ್ರೆ ಅದು ನಾವು ನ್ಯಾಚುರಲ್ ಹೆಂಗಿರುತ್ತೆ, ಹೆಂಗ್ ಮಾತಾಡ್ತೀವಿ ಹಂಗೇನೆ ತೋರ್ಸಕ್ ಹೋಗ್ತೀವಿ. ಆದ್ರೆ ಇರಿಟೇಷನ್ ಏನಕ್ಕೆ ಆಗ್ತೀರಾ? ಫಸ್ಟ್ ಆಫ್ ಆಲ್ ನೀವು ಇರಿಟೇಷನ್ ಆಗೋ ಥರ ನಾವೇನು ಪೆಂಗಗಳ ಥರ ಮಾತಾಡಕ್ಕಿದ್ದು ಆಡಕ್ ಹೋಗಲ್ಲ. ಸೊ ನಿಮ್ಗೆ ಇರಿಟೇಷನ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ಚೇಂಜ್ ಆಗಕ್ಕಾಗಲ್ಲ.
ಸೊ ನಾವಿರೋದೇ ಹಿಂಗೆ.
ಮತ್ತೆ ಸಿಗ್ತೀವಿ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ನೀವು ಸುಮ್ಮನೆ ಏನೋ ಒಂದು ಹೇಳ್ಬೇಕು.
ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತೀರಾ, ಏನೋ ಗೊತ್ತಿಲ್ಲ.
ನೀವು ಇನ್ನೊಂದು ಯಾವಾಗಲೂ ಏನಾದ್ರು ಒಂದು ಹೇಳ್ತಾನೆ ಇರ್ತೀರಾ ನೀವು. ನಾವು ಏನು ಮಾಡೋಕ್ಕಾಗಲ್ಲ ನಿಮ್ಮಂಥವ್ರು ಹೇಳ್ತಾ
ಹೌದು. ಸೊ ಹೇಳೋರು ಇದ್ದೇ ಇರ್ತೀರಾ, ಬಟ್ ಎಲ್ಲರಿಗೋಸ್ಕರನೂ ಚೇಂಜ್ ಆಗ್ತಾ ಹೋಗ್ತಿದ್ರೆ.
ನಾವು ಸುಮ್ಮನೆ ಇದ್ವಿ ಇಷ್ಟು ದಿನ, ಬೇಡ ಸುಮ್ಮನೆ ಏನು ನಮಗೂ ಒಂದು ಇರಿಟೇಷನ್ ಆಗುತ್ತೆ, ಆ ಥರ ಮಾತಾಡಬಾರ್ದು. ನಿಮ್ಗೆ ಇರಿಟೇಷನ್ ಆಗುತ್ತೆ ಅಂದರೆ ಒಳ್ಳೆ ಎಲ್ಲದನ್ನು ಚೇಂಜ್ ಮಾಡ್ಕೊಳಕ್ಕಾಗುತ್ತಾ ನಾವು? ಹಂಗಂತ ಬಾಯಿ ಮುಚ್ಕೊಂಡು ಮ್ಯಾ ಮ್ಯಾ ಪ್ಯಾ ಪ್ಯಾ ಬ್ಯಾ ಬ ಬ್ಯಾ ಅಂತ ಹೇಳ್ಬೇಕಾಗುತ್ತೆ ಅಷ್ಟೇ.
ಸೊ ಅಲ್ಲ, ಮಾತು ಕೆಲವೊಂದು ಮಾತುಗಳು ರಿಪೀಟ್ ಆಗುತ್ತೆ, ಅದು ಇರಿಟೇಷನ್ ಆಗುತ್ತೆ ಅಂದರೆ ನಾವೇನು ಇರಿಟೇಷನ್ ಆದರೆ ದಯವಿಟ್ಟು ನೋಡಲೇಬೇಡಿ ಅಷ್ಟೇ. ಸೊ ತುಂಬ ಜನ ಯಾರೂ ಇದನ್ನ ಕೇಳಲ್ಲ. ಏನಂದರೆ ಸೊ ತುಂಬ ಜನ ಇಷ್ಟಪಡೋದೇ ಅದಕ್ಕೋಸ್ಕರ. ನಮ್ಮ ವ್ಲಾಗ್ ನಾವು ನ್ಯಾಚುರಲ್ ಆಗಿ ಹೆಂಗಿರುತ್ತೆ, ಏನು ಮಾಡ್ತೀವಿ, ಸೊ ಹೆಂಗೆ ಮಾತಾಡ್ತೀವಿ ಅದನ್ನ ಹಂಗೆ ಹಾಕ್ತೀವಿ. ಸೊ ತುಂಬ ಜನಕ್ಕೆ ಅದೇ ಇಷ್ಟ. ಸೊ ಅದಕ್ಕೆ ನಾವೆಲ್ಲೂ ಏನು ಕಟ್ ಮಾಡೋಕ್ಕೆ ಹೋಗಲ್ಲ. ಅದನ್ನು ಹೇಳ್ಬೋದು ನೀವು ನೀಟಾಗಿಯೂ ಹೇಳ್ಬೋದು, ಬ್ರೋ ಅದನ್ನು ಸ್ವಲ್ಪ ಅದು ಹಾಕಕ್ಕೆ ಹೋಗಬೇಡಿ ಅಂತ ಅಂದರೆ ಜಾಸ್ತಿ ಆಗುತ್ತೆ.
ಇರಿಟೇಷನ್ ಆಗೋವಂಥದ್ದೇನಿಲ್ಲ ನಮಗೆ ನಮ್ಮ ಮಾತು ನಮ್ಗೆ ಇಷ್ಟ ಆಗುತ್ತೆ, ನೀವು ಸುಮ್ಮನೆ ಇರಿಟೇಷನ್ ಆಗುತ್ತೆ ಇರಿಟೇಷನ್ ಆಗುತ್ತೆ ಅಂದರೆ ಮತ್ತೆ ಸಿಗ್ತೀವಿ ಅನ್ನೋದು ಇರಿಟೇಷನಾ?
ನಮ್ಮನ್ನು ಇಷ್ಟಪಡೋರ್ಗೂ ಇಷ್ಟ ಆಗುತ್ತೆ. ಇರಿಟೇಷನ್ ಆಗೋಂಥ ಥರ ಕೆಟ್ಟ ಮಾತು ಏನಾರ ಮಾತಾಡ್ತಿದೀವಿ ಹೋಗ್ಲಿ, ಇರಿಟೇಷನ್ ಅನ್ನೋದಕ್ಕೆ ಏನು ಗೊತ್ತಾ, ಮಾತಾಡೋದಲ್ಲ ಅಂದರೆ ನಾವು ಇದೇ ನಮಗೇನು ದೊಡ್ಡ ಟಾಪಿಕ್ ಅಲ್ಲ, ಬಟ್ ಕೆಲವೊಂದು ನಮಗೂ ಇರಿಟೇಷನ್ ಆಗುತ್ತೆ ನೀವುಗಳು ಮಾಡೋ ಕಮೆಂಟ್ಸ್ಗಳು. ಅಂದರೆ ಕೆಲವ್ರಿಗೆ ಹೇಳ್ತಾ ಇರೋದು, ಕೆಲವರು
ಮತ್ತೆ ಜನಕ್ಕೆ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತೀರಾ. ಏನಕ್ಕೆ ಜನಕ್ಕೆ ನಾವು ಮೋಸ ಮಾಡಬೇಕು?
ಮೋಸ ನಿಮಗೆ ಸಿಚುಯೇಷನ್ ನಾವು ಹೇಳಿದೀವಿ ಈ ಥರ ಅಂತ.
ಆ ವಿಡಿಯೋದಲ್ಲಿ ಇದೆ ನನ್ನ ಪೇಯ್ನ್ ಏನು ಅಂದ್ಬಿಟ್ಟು, ಅದು ನೋಡಿ ನೋಡಿನೂ ಜನಕ್ಕೆ ಮೋಸ ಮಾಡ್ತಾ ಇದ್ದೀರಾ ಅಂತ ಮಾತಾಡ್ತೀರಾ, ನಿಮ್ಗೆ ಏನು ಅರ್ಥ?
ಸೊ ಬೇಜಾರಾಗುತ್ತೆ ನಮಗೂ. ಏನು ಗೊತ್ತಾ, ಒಂದಷ್ಟು ಲಿಮಿಟ್ ಕ್ರಾಸ್ ಆಗಬಾರ್ದು. ಸೊ ಕೇಳೋಷ್ಟು ಕೇಳ್ತೀವಿ ನಾವು. ಆಯ್ತು, ಇವಾಗ ಸಬ್ಸ್ಕ್ರೈಬರ್ಸ್ ಹೇಳ್ತಾರೆ, ಆಮೇಲೆ ಕೆಲವರು ಹೇಳ್ತೀರಾ, ಇವಾಗ ನಾವೇನೋ ಒಂದು ಕಮೆಂಟ್ಗೆ ಅದಕ್ಕೇನೋ ಒಂದು ಹೇಳಿದ್ವಿ ಅಂದರೆ, ಅಯ್ಯೋ ನೀವು ಪಾಸಿಟಿವ್ ತಗೋಬೇಕು ನೆಗೆಟಿವ್ ತಗೊಳ್ತೀವಿ, ಎಷ್ಟು ಅಂತ ನೆಗೆಟಿವ್ ತಗೊಳಕ್ಕಾಗುತ್ತೆ.
ಅದೇ
ಪಾಸಿಟಿವ್ ಆಗಿ ಖಂಡಿತ ಪಾಸಿಟಿವ್ನ ಎಲ್ಲರೂ ತಗೊಂಡೇ ತಗೊಂತಾರೆ, ನೆಗೆಟಿವ್ನು ಅಷ್ಟೇ ಅಲ್ವಾ. ನೆಗೆಟಿವ್ ಎಷ್ಟು ಅಂತ ತಾಳಕ್ಕಾಗುತ್ತೆ. ಪದೇ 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 ಬಂದು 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 ಟಾರ್ಗೆಟ್ ಮಾಡೇ ಮಾಡೋರು ಇರ್ತಾರೆ ಬೇಕು ಅಂತ.
ಬಿಡು.
ಅದನ್ನು ತಗೊಳಲ್ಲ ನಾವು ಖಂಡಿತ. ಏನು ಹೇಳಿದ್ರಿ ಇರಿಟೇಷನ್ ಆಗುತ್ತೆ ಅದು ಇದು ಅಂತ, ಅದು ನೀವು ಹೇಳಿದ್ದು ತಪ್ಪಲ್ಲ. ಸೊ ಹೇಳಿರೋ ರೀತಿ ನಿಯಮ ರಿಯಲ್ ಪ್ರತಿಯೊಂದು ಇರುತ್ತೆ. ಇವಾಗ ನಾವು ಹೇಳ್ಬೋದು ನಿಮಗೆ ಸಬ್ಸ್ಕ್ರೈಬ್ ಮಾಡ್ರಿ ರೇ ಅಂದ್ರೆ ಅನ್ನೋದಕ್ಕೂ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನಾವು ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ ನಿಮ್ಮನ್ನು ಅಂದರೆ, ಸೊ ನಿಮ್ಮ ಪ್ರೀತಿ, ಸೊ ಇದೆಲ್ಲ ನಮಗೆ ಬೇಕಾಗಿರೋದು. ಸೊ ನಾವು ರಿಕ್ವೆಸ್ಟ್ ಮಾಡಲೇಬೇಕು. ಸೊ ಹಂಗೇನೆ ನೀವು ಯಾರಿಗೂ ನಾವು ಇವಾಗ ನೀವು ನಮ್ಮ ವೀಡಿಯೋ ನೋಡಲೇಬೇಕು, ನಾವು ಯಾರನ್ನೂ ತಡೆದು ಹಿಡಿಯೋಕ್ಕೂ ಆಗಲ್ಲ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಇವಾಗ ಏನಂದರೆ ಕೆಲವೊಂದು ಮಾತುಗಳು ನಮಗದು ಅಭ್ಯಾಸ ಆಗಿರುತ್ತೆ, ನಮಗದು ಏನು ವಸ್ತು ಕಾಣಿಸಲ್ಲ ನಮಗೆ. ಸೊ ಅದನ್ನು ಹಾಕಿರ್ತೀವಿ. ಸೊ ಅದನ್ನು ನೀವು ಹೇಳ್ಬೋದು, ಹಿಂಗಲ್ಲ ಇದನ್ನು ಹಾಕಿ ಜಾಸ್ತಿ ಯೂಸ್ ಮಾಡ್ತಿದ್ದೀರಾ, ಸೊ ಅದನ್ನು ಕಮ್ಮಿ ಮಾಡಿ ಅನ್ಬೋದು. ನಾವು ಮುಂಚೆನೂ ಅಷ್ಟೇ ಸೋ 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 ತುಂಬ ಯೂಸ್ ಮಾಡ್ತಿದ್ವಿ.
ಎಷ್ಟು ಕಡಿಮೆ ಮಾಡಿದ್ದೀವಿ ಇವಾಗ.
ಎಷ್ಟು ಜನ ನಮಗೆ ಕಮೆಂಟ್ ಮಾಡ್ತಿದ್ರು, ಕಮೆಂಟ್ ಮಾಡಿ ಹೇಳಿದ್ದಾರೆ, ಅದು ಆ ರೀತಿ ಇದೆ. ಸೊ ಆ ರೀತಿಲಿ ಹೇಳಿದ್ದಾರೆ, ಬ್ರೋ ಸೋ ಸೋ ಜಾಸ್ತಿ ಯೂಸ್ ಮಾಡ್ತೀರಾ, ಕಮ್ಮಿ ಮಾಡಿ ಕಮ್ಮಿ ಮಾಡಿ. ಸೊ ಅದನ್ನು ತಗೊಂಡ್ವಿ ಅಲ್ವಾ, ತಗೊಂಡು ನಾವು ಸೋ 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 ಕಮ್ಮಿ ಮಾಡಿಬಿಟ್ವಿ. ಸು ಫ್ರಮ್ ಸೋ.
ತೆಗೆದೇ ತೆಗೆದ್ಬಿಟ್ಟೇ ಇದೀವಿ ನಾವು, ಮಾತಾಡ್ತಿಲ್ಲ.
ಫಿಲಮ್ ಬಂದ್ಬಿಡ್ತು.
ಸೊ ನಾವು ತುಂಬ ಜಾಸ್ತಿ ಹೇಳ್ತಾನೆ ಇಲ್ಲ ನಾವು ಅದು.
So from so ಹೇಳ್ತಾ ಇಲ್ಲ ಹೇಳೋ ರೀತಿ ಒಂದು ಸ್ವಲ್ಪ ನೋಡಿ.
ಓಕೆ, ಮತ್ತೆ ಸಿಗೋಣ.
ಓಕೆ, ಮತ್ತೆ ಸಿಗೋಣ.
ನೋಡಿ ನೋಡಿ, ಹುಚ್ಚಿಡಿತಾ ಇದೆ ನೋಡಿ. ನಮ್ಮ ಚರಿ ನಾಗವಲ್ಲಿಯಾಗಿ ಬದಲಾಗ್ತಿರೋದು ನೋಡಿ. ನೋಡಿ ನೋಡಿ, ಎತ್ಕೊಂಡ್ರ ಟವಲ್ನ? ಸರಿ, ಕೊಡ ಟವಲ್ನ, ಕೊಡ ಟವಲ್ನ, ಕೊಡ ಟವಲ್ನ, ಕೊಡ ತರ್ಲೆ. ಎತ್ಕೋತೀನಿ ಇವಾಗ ಬಂದು. ಅದು ಎತ್ಕೋ ಎತ್ಕೋ, ಟವಲ್ ಎತ್ಕೋ, ಕೊಡೋ ಕೊಡೋ ಟವಲ್ನ.
ನಿಮಗೆ ಬೇಕಂತ ಟವಲ್.
ಎಲ್ಲ ಟವಲ್ ಟವಲ್ ಎತ್ಕೊಂಡು ಎತ್ಕೊಂಡು ಹಿಂಗೆ ಮಾಡ್ತಾನೆ, ಹಿಂಗೆ ಹಿಂಸೆ ಕೊಡ್ತಾನೆ ಎಲ್ಲರೂ. ಟವಲ್ ಮುಟ್ಟಕ್ಕೆ ಬಿಡಲ್ಲ. ಹಳೇ ಸೀಸಾ ಖಾಲಿ ಬಾಟ್ಲು ಅಮ್ಮ ಖಾಲಿ.
ಯಾಕೆಂದ್ರೆ ಮೆಣಸಿನ್ಕಾಯಿ ಹುರಿದು ಖಾರದ ಪುಡಿ ಮಾಡೋದಕ್ಕೆ ಮೇಲ್ಗಡೆ ತಗೊಂಡು ಹೋಗ್ತಾ ಇದ್ದಾನೆ.
ನಡಿ ಇರವ, ನಾನು ಹೋಗ್ತೀನಿ ಸ್ವಲ್ಪ. ಅಮ್ಮ ಅಯ್ಯಮ್ಮ, ಹಳೇ ಸೀಸಾ.
ನಿಜ, ಒಬ್ರು ಡಾಕ್ಟ್ರು ಬೇಡಿಗೆ ಇಲ್ಲಿ ನೋಡಿದ್ರು, ಇಂಜೆಕ್ಷನ್ ಕೊಟ್ರು, ಎಷ್ಟು ಚೆನ್ನಾಗ್ಬಿಟ್ಟು ನೋಡಿ.
ಅಪ್ಪ, ಇನ್ನು ಸ್ವಲ್ಪ ಐತೆ. 70% ರೆಡಿ ಆಗಿದ್ದೀನಿ, ಇನ್ನೊಂದು 20%, 30, ಇನ್ನೊಂದು 30. ಹತ್ತಪ್ಪ ಮೇಲೆ.
ಬಟ್ಟೆ ಇನ್ನು ಚೇಂಜ್ ಮಾಡ್ಬೇಕು, ನಾನು ಸ್ನಾನಕ್ಕೆ ಹೋಗ್ಬೇಕು.
ಇರಪ್ಪ ಇರಪ್ಪ, ನನ್ನ ಕೈಲಿ ಆಗಲ್ಲ, ಒಂದು ನಿಮಿಷ ಇರಮ್ಮ.
ನಿಧಾನಕ್ಕೆ ನಿಧಾನಕ್ಕೆ ಹೋಗು ಅರ್ಜುನ, ನಿಧಾನಕ್ಕೆ ಹೋಗಪ್ಪ.
ಇರಪ್ಪ, ನಾನು ಕರ್ಕೊಂಡು ಹೋಗ್ತೀನಿ ಹೋಗ್ಬೇಕಾರೆ. ಹೇಳಮ್ಮ,
ಏನು ಹೇಳೋದು, ನಿಧಾನಕ್ಕೆ ಹೋಗು ಅಂತ ಹೇಳಿ.
ಏನೇನು ಮಾಡ್ತೀಯ ಇವಾಗ?
ಬೇಳೆ ಸಾರು ಪುಡಿ, ಖಾರದ ಪುಡಿ, ಧನಿಯಾ ಪುಡಿ.
ಹ್ಞೂ ಹ್ಞೂ ಅಷ್ಟೇ, ಮೂರು ಮಾಡ್ತಾರೆ. ಇವಾಗ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಮೇಲೆ ಮೆಣಸಿನ್ಕಾಯಿ. ಅದು ತಿನ್ನು, ಟೇಸ್ಟ್ ನೋಡು.
ಏ
ಸ್ವೀಟ್ ಇದೆಯಾ ಖಾರ ಇದೆಯಾ ಅಂತನಾ?
ಸ್ವೀಟ್ ಐತಾ ಖಾರ ಐತಾ ಅಂತ. ಇದೇನಮ್ಮ ಒಂಥರ ಐತೆ.
ಸಗಣಿ ಹಾಕಿರೋದ.
ಅದು ಸಗಣಿ ಹಾಕಿರೋದು. ಅದು ಇದು ಸ್ವಲ್ಪ ತೂತ್ ಮಾಡ್ಬೇಕು ಕಣೋ, ನೀರ್ ನಿಂತ್ಬಿಟ್ಟೈತೆ.
ಇಲ್ಲಿ ನೋಡಿ ಅಜ್ಜ, ಬೆಂಡೆಕಾಯಿ. ಇಲ್ಲಿ ನೋಡಿ, ಬೆಂಡೆಕಾಯಿ ಬಂದೈತೆ.
ಬೆಂಡೆಕಾಯಿ ಹಣ್ಣಾಗಿದೆ.
ಏ ಇರು, ಅದು ಇನ್ನೊಂದು ಪೆಟ್ಟಿ ಅದೇನಾಯ್ತು?
ಏನಮ್ಮ
ಬೆಂಡೆಕಾಯಿ
ಏನಾಯ್ತು ಅಂದ್ರೆ ನನಗೇನು ಗೊತ್ತು.
ಇನ್ನೊಂದು
ಹಾಂ ಬಿಡಮ್ಮ, ಅದನ್ನ ಮುಟ್ಬೇಡ ಹಂಗೆ.
ಹುಳ.
ಹುಳ.
ಹುಳ ನೋಡು,
ಹುಳ ತಿಂದಿರೋದು,
ಏ ಅಮ್ಮ, ಅದು ಅಯ್ಯೋ ಮುಟ್ಬೇಡ, ಕಂಬಳಿ ಹುಳ ಅದು.
ಕಂಬಳಿ ಹುಳ.
ಕೈ ತೊಳ್ಕೊ ಹೋಗಲ್ಲಿ.
ಕೈ ತೊಳೆಯವ ಅಲ್ಲಿ ಕಂಬಳಿ ಹುಳ ಕತ್ತರಿಸ್ಬೇಕದು.
ಅಜ್ಜ ಓಡ್ಸೋದನ್ನ ಹೆಂಗಾದ್ರು ಮಾಡಿ. ಟೊಮೊಟೊನ ಕಿತ್ಕೊಂಬಂದ್ರಲ್ಲ, ಇನ್ನೊಂದು ಬಂದೈತೆ ನೋಡಿ, ಇನ್ನೂ ಎರಡು ಬಂದೈತೆ ಆಗ್ಲೇ.
ಇನ್ನ ಎರಡು ನಮ್ಮ ಮನೇಲೆಲ್ಲ ನ್ಯಾಚುರಲ್, ಒಂದಿರಕ್ ಸಾಲಲ್ಲ ಹೊಟ್ಟೆ.
ಇದು ನೀಟಾಗಿಡೋ. ಇದೇನು ಇದು ಹಿಂಗಿಟ್ಟಿದ್ಯಾ? ಗಾಳಿಗೆ ಉದ್ದೈತೆ.
ಮೊನ್ನೆ ನಾನೇ ಬೀದೋಗ್ತಿದ್ದೆ ಬಟ್ಟೆ ಎತ್ಕೊ ಬರ್ಬೇಕಾರೆ.
ಹೌದಾ?
ಕೊಡ
ನಮ್ಮಮ್ಮ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಮೆಣಸಿನ್ಕಾಯಿ ಹುರಿತಾ ಇದ್ದಾರೆ ಇವಾಗ. ಆ ಕರ್ಬೇವಿನ ಸೊಪ್ಪು ಏನಕ್ಕೆ? ಬಾಳೆಡಿ ಬೇಗ ಕಟ್ಟು ಅಮ್ಮಂಗೆ. ಇಲ್ಲಿ ನಮ್ಮಮ್ಮ ಹುರಿದು ಹುರಿದು ಕೊಡ್ತಾರೆ. ಸೊ ಇಲ್ಲಿ ನಮ್ಮ ಡ್ಯಾಡಿ ತೊಟ್ಟು ತೆಗಿತಿದ್ದಾರೆ. ಸೊ ಇವಾಗ ನಾನು ನೋಡಿ ಇವಾಗ ಹಾಕ್ಬೇಕಿಲ್ಲಿ ತಗೊಂಡೋಗಿ. ಇಲ್ಲೆಲ್ಲ ನಾವು ಕ್ಲೀನ್ ಮಾಡಿ ಹಾಕಿರೋದು, ಆಮೇಲೆ ಯಾರು ಇದು ಮಾಡಬೇಡಿ. ತಗೋಣ. ಇವಾಗ ಈ ಮೆಣಸಿನ್ಕಾಯಿ ಈಗ ಹಾಕ್ಬೇಕು. ಇದು ಬಂದು ಏನಮ್ಮ ಇದು?
ಬೇಳೆ ಸಾರು ಪುಡಿಗೆ ಅದು ಸಪ್ರೇಟಾಗಿ ಬರೀ ಧನಿಯಾ ಮತ್ತೆ ಇದೆಲ್ಲ ಮಸಾಲೆ ಹಾಕಿ ಹಾಕಿಟ್ಕೊಂಡಿರ್ತೀನಿ ನಾನು.
ಹ್ಞೂ ಹ್ಞೂ ಸೊ ನೋಡಿ ಇದು ಧನಿಯಾ.
ಖಾರದ ಪುಡಿ, ಖಾರದ ಪುಡಿ ಆಮೇಲೆ ಸಪ್ರೇಟಾಗಿ ಮಾಡಿ ಇಟ್ಕೊತೀನಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ ಸಾಂಬಾರಿಗೆ.
ಹಾಂ, ಅಂದರೆ ಇದು ಸಾಂಬಾರ್ ಪುಡಿ.
ಇದು ಸಪ್ರೇಟಾಗಿ ಮಾಡಿ ಇಟ್ಕೊತೀನಿ. ಇದು ಮತ್ತೆ ಪಪ್ಪು ಸಾರು ಅದೆಲ್ಲ ಮಾಡ್ತೀವಲ್ಲ, ಬೇಳೆ ಪಪ್ಪು ಮತ್ತೆ ಇದು ಮಸೊಪ್ಪು ಅದೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಇದೊಂದು ಸ್ವಲ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಒಂದು ಸ್ಪೂನ್
ಈಗ ಏನೇನು ಹಾಕಿರೋದು ನೀನಿದು?
ಮೆಣಸು ಜೀರಿಗೆ.
ಮೆಣಸು, ಜೀರಿಗೆ ಮತ್ತು ಇದು ಧನಿಯಾ ಇಷ್ಟೇನಾ ಇದಕ್ಕೆ?
ಇಲ್ಲ, ಇನ್ನೂ ಐತಲ್ಲಮ್ಮ, ಇನ್ನೂ ಆಡ್ಬೇಕು, ಇನ್ನೂ ಮಾಡ್ಬೇಕು.
ಹ್ಞೂ ಇನ್ನು ನೋಡಿ ಇಲ್ಲೆಲ್ಲ ಇದೆಯಲ್ಲ ಮೆಂತ್ಯ. ಇದು ಸಾಂಬಾರ್ ಪೌಡ್ರಿಗೆ ಯಾವ್ದು ಇದ್ರ ಮೇಲೆ ಹಾಕ್ಬೇಕಾ?
ಹ್ಮ್ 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 ಹ್ಮ್
ಒಂದೊಂದೇ ಎಷ್ಟು ಕಟ್ ಮಾಡ್ತೀವಿ ಕೊಡ ನೀನು.
ಸಾಸಿವೆ.
ಈಗ ಸಾಂಬಾರ್ ಪುಡಿಗೆನೆ ಕಡಲೆ ಕಾಳು ಹುರ್ಕೊಂತಿದ್ದಾರೆ. ಸೊ ನೋಡಿ ಯಾವಾಗಲೇ ಹುರಿದ್ರಲ್ಲ, ಇದಕ್ಕೆ ಹಾಕಿದೀವಿ.
ಹಾಂ,
ಇಲ್ಲಿ ನೋಡಿ ಇವನು ಕಾಳು ನನ್ನ ಮಗನೇ ಬರ್ಬೇಡ ಅಂದ್ರು ಬರ್ತಾನೆ ಮೇಲ್ಗಡೆ ಬೊಗಳ್ಕೊಂಡು ಬೊಗಳ್ಕೊಂಡು. ಉಗುಳ್ತಿರೋದು ನೋಡಮ್ಮ, ಅದು ಪಾಪ ಮಗ ಉಗುಳ್ತಿರೋದು ನೋಡಿ ಅವನು.
ದುಡ್ಡು ಕೊಡ್ತಾರ ದುಡ್ಡು ಕೊಟ್ರೆ
ಮಲ್ಕೊಳಪ್ಪ ಮಗನೇ, ಪಚ್ಚು ಮಗನೇ, ಪಚ್ಚಳಪ್ಪ ನೀನು, ಪಚ್ಚು ಪಚ್ಚ ಸುಂದ್ರಿ ಪಚ್ಚು. ಇದು ಸಾಸಿವೆ, ಇದು ಸಾಂಬಾರ್ ಪೌಡ್ರಿಗೆ ಅಲ್ಲೇನಮ್ಮ?
ಹ್ಮ್
ಇದು ಅರ್ಶಿನ ಕೊಂಬು ಯಾವ್ದಾವ್ದಕ್ಕಮ್ಮ?
ಇದು ಮಾಮೂಲಿ ಖಾರದ ಪುಡಿಗೆ, ಇದಕ್ಕೆ ಸಾಂಬಾರು.
ಮತ್ತೆ ಸಾಂಬಾರ್ ಪೌಡ್ರಿಗೆ. ಇದು ಧನಿಯಾ ಪುಡಿಗೆ ಏನು ಬೇಡ,
ಅದಕ್ಕೆ ಧನಿಯಾ ಪುಡಿ, ಧನಿಯಾ ಪುಡಿಗೆ ಹಾಕ್ಬೇಕು ಮೀನು.
ಮೇಯ್ನ್ ಧನಿಯಾ ಪುಡಿಗೆನಾ?
ಧನಿಯಾ ಪುಡಿಗೆ ಖಾರದ ಪುಡಿ ಇದಕ್ಕೆ.
ಅದೇ ಮೂರದಕ್ಕೂ ಹಾಕ್ಬೇಕಿದು. ಜೊತೆ
ಆಗಲ್ಲ, ಹುರಿದು ಕಟ್ಟಾಗುತ್ತೆ ತಗೋ, ನಂದು ಹಂಗೆ ಕಟ್ಟಾಗುತ್ತೆ.
ಅರ್ಜುನ್ ಜಾಯ್ನ್ ಆಗಿದ್ದಾನೆ.
ಇಲ್ಲ ನೋಡಿ, ಇಲ್ಲ ಕಿತ್ಕೊಬಿಟ್ಟೆ.
ನೀನು ಬಿಡು, ಅಷ್ಟೇ ಅರ್ಜು, ಅಷ್ಟು ಕಟ್ ಮಾಡು. ನೀನು ಬಿಡ್ಡಾಡಿ, ಅವ್ನು ಮಾಡ್ತಾನೆ.
ಅದೇ ಒಂದೊಂದೇ ಮಾಡ್ಕೊಂಡು ಕೂತ್ರೆ ಬೆಳಗಾನ ಬೆಳಕರಿತದೆ.
ಒಂದೊಂದೇ ಇವಾಗ ಜೋಡ್ಸ್, ಹಂಗೆ ಜೋಡಿಸ್ಕೊಳ್ಳೋ ಬದಲು.
ಇವಾಗ ಫುಲ್ಲು ಫಿನಿಶ್ ಆಯಿತು. ಇದು ಖಾರದ ಪುಡಿ, ಇದು ಧನಿಯಾ ಪುಡಿ, ಇದು ಸಾಂಬಾರು ಪುಡಿ. ಸೊ ಇವಾಗ ಹೋಗಿ ಮಿಲ್ ಮಾಡಿಸ್ಕೊಂಬಂದು ಟಪಾರ ನಂಗೆ ಬಿದ್ದೋಗವ್ರೆ ಇಬ್ಬರು.
ಸಖತ್ ಮಾಗಿ ಮಲಗಿದ್ದಾನೆ ಚೇರೀಶ. ಓಕೆ, ಇವತ್ತು ನಾವು ಎಲ್ಲರೂ
ಅದಕ್ಕೆ
ಒಟ್ಟಿಗೆ
ಕೈ ನೋವು ಮಾಡೋದ ಇವನು ಇಬ್ರು.
ಹಿಂಗಂದಿದ್ದು ನೋವಾಗ್ಬಿಡ್ತು.
ಇಲ್ಲ ಮತ್ತೆ.
ಸೊ ಒಟ್ಟಿಗೆ ಮಲಗಿದ್ದೀವಿ. ನಮ್ಮ ಡ್ಯಾಡಿ ನೋಡಿ ಎಲ್ಲೋಗಿ ಶಿಫ್ಟ್ ಆಗಿದ್ದಾರೆ. ಹೇಳ್ದೆ ಇಲ್ಲೇ ಮಲ್ಕೋ ಅಂತ, ನಮ್ಮ ಡ್ಯಾಡಿಗೆ ಇಲ್ಲೇ ಮಲಗಬೇಕಂತೆ.
ಇಲ್ಲೇ ಮಲ್ಕೊಬೇಕು ನಾವು.
ಅವ್ರಿಗೆ ಕೆಳಗಡೆ ಮಲ್ಕೊಂಡ್ರೇ ನಿದ್ದೆ ಬರೋದಂತೆ. ಮಳೆ ನೋಡಿ.
ಮಳೆ ಅಂತೂ 8 ಗಂಟೆಗೆ ಸ್ಟಾರ್ಟ್ ಆಗಿರೋದು, ಇನ್ನೂ ನಿಂತಿಲ್ಲ.
ಸೊ ಏನು ಸಕ್ಕತ್ತಾಯ್ತು ಗೊತ್ತಾ? ಈ ಥರ ಬಾಲ್ಕನಿಲಿ ಎಷ್ಟೋ ಜನಕ್ಕೆ ಈ ಥರದ್ದೊಂದು ಆಸೆ ಇರುತ್ತೆ. ಸೊ ಇಲ್ಲೇ ನೋಡಿ, ಎಂಜಾಯ್ ಮಾಡಿ. ಬಾಲ್ಕನಿಲಿ ಮಳೆ ಬರೋದನ್ನ ನೋಡಿ.
ನಾನು ಎಷ್ಟು ಹುಷಾರಿರ್ಲಿಲ್ಲ ಅಂದರೆ ನನಗೆ, ಯಪ್ಪ, ಈಗ ಸ್ವಲ್ಪ ಆರಾಮಾಗಿದ್ದೀನಿ.
ಈಗ ಚೇತರಿಸ್ಕೊಂಡಿದ್ದಾನೆ.
ಯಪ್ಪ, ಹಿಂಗೆ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಹಿಂಗೆ ಹಿಂಗೆ ಮುಟ್ಟಿದ್ರೆ ಸಾಕು ನೋವಾಗೋದು ಯಪ್ಪ.
ಇದ್ಯಾಕೋ ಅಲ್ಲಿ ಮಲಗಿದ್ದಾನೆ, ಇಲ್ಲಿ ಬಂದ್ಬಿಟ್ಟು ನೋಡ್ತಾವನೆ.
ಹೋಗಪ್ಪ, ಮಳೆ ನೆನ್ಕೊಂಬೋಗು.
<laughs> ಓಕೆ, ಈಗ ವೇಣು ಆರಾಮಾಗಿದ್ದಾನೆ.
ಮತ್ತೆ
ಅವನಿಗೆ ನಾನ್ ವೆಜ್ ಕೊಡ್ತಾ ಇಲ್ಲ.
ನಾನ್ ವೆಜ್ ತಿಂದು 11 12ನೇ ದಿನ ಈಗ, 12ನೇ ದಿನ.
ಸೊ
ಬರಪ್ಪ, ನಾಲಿಗೆ ಎಲ್ಲ ಒಂಥರ ಆಗ್ಬಿಡೈತೆ ಕಣ ನಾನ್ ವೆಜ್ ತಿಂದೆ.
ಏನು ಮಾಡೋಕ್ಕಾಗಲ್ಲ, ಇನ್ನೇನು ಪಿತೃಪಕ್ಷದ ದಿನದವರೆಗೂ ತಿನ್ನೋದು ಬೇಡ ನೀನು, ಅವತ್ತೊಂದು ದಿನ ತಿನ್ನು, ಹೆಂಗೂ ಮಾಡ್ತೀವಲ್ಲ.
ಅದು ತಿಂದರೂ ಒಂದು ಸ್ವಲ್ಪ ಅಷ್ಟೇ, ಒಂದೆರಡು ಪೀಸ್.
ಅದೇ ಒಂದು ಎರಡು ಪೀಸ್ ತಿನ್ನು ಅಷ್ಟೇ, ಮಟನ್ ಬೇಡ,
ಹೋಗ್ಮಗನೆ.
ಓನ್ಲಿ ಚಿಕನ್ ಅಷ್ಟೇ.
ಮಟನ್ ಮುಟ್ಟೋದೇ ಇಲ್ಲ ನಾನು. ಬರಪ್ಪ ಇಲ್ಲಿ. ಎಲ್ಲ ಮಲಗಿದೀವಿ ಅದಕ್ಕೆ.
ಹಿಂಗೆ ಚಂದ. ಏನಂದರೆ ಈ ನಮ್ಗೆ ಹೆಂಗಾಗ್ಬಿಟ್ಟೈತೆ ಅಂದರೆ, ದೊಡ್ಡ ಮನೆ ಓಕೆನಾ. ಸೊ ಇಲ್ಲಿ ಈ ಫ್ಲೋರಲ್ಲಿ ಇಬ್ಬರು, ಆ ಫ್ಲೋರಲ್ಲಿ ಇಬ್ಬರು, ಹಂಗೆ ಮಲಗಿ ಒಂಥರ ನಮಗೆ ಒಟ್ಟಿಗೆ ಇದ್ದು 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 ಅಭ್ಯಾಸ ಆಗ್ಬಿಟ್ಟೈತೆ.
ಇನ್ನೇನಪ್ಪ ನೀನು ಅಲ್ಲ ಏನದು, ನೀನು ಇವಾಗ ಹಾಸಿಗೆ ಎಲ್ಲ ಬಂತು ಅಂದರೆ ನೀನು ಇಲ್ಲಿ, ಅಮ್ಮ ಡ್ಯಾಡಿ ಅಲ್ಲಿ.
ಏನು ಕ್ಯಾಸ್ಕೆಲ್ಲ ಹೋದ್ಮೇಲೆ ಅಯ್ಯೋ ಪರವಾಗಿಲ್ಲ, ನೀನು ಮದುವೆ ಆಗೋವರೆಗೂ ಒಟ್ಟಿಗೆ ಮಲ್ಗೋದು ಹೇಳು ಎಲ್ಲರೂ ಅಲ್ವೇನಮ್ಮ? ನಮ್ಮ ಅಮ್ಮಂದೊಂದು ಹಠ, ಎಲ್ಲರೂ ಒಟ್ಟಿಗೆ ಹಿಂಗೆ ಮಲಗಬೇಕು, ಎಲ್ಲರೂ ಒಟ್ಟಿಗೆ ಮಲಗಬೇಕು ಅಂತ ಅಮ್ಮ ಡ್ಯಾಡಿದು. ಖುಷಿ ಏನ್ರಪ್ಪ?
ಖುಷಿ.
ಅಮ್ಮ
ಅಬ್ಬಾ.
ಹ್ಞೂ, ಏನು ರೆಡಿ?
ಏನಿಲ್ಲ ಕಣ.
ಪಾಪ ಡ್ಯಾಡಿಗೆ ಹತ್ರ ಕೆಳಗಡೆ.
ಆ ಡ್ಯಾಡಿನೇ ಹೋಗಿ ಮಲಗಿದ್ದು.
ಚೆನ್ನಾಯ್ತಿದ್ದೀವಿ, ಆರಾಮಾಗಿ ಮಲ್ಕೋಬೋದು. ಅವನು ಚಳಿ.
ಅಷ್ಟು ಜಾಗ ಸಾಲುತ್ತ ರೆಡಿ ಉಳ್ಳಾಡಕ್ಕೆಲ್ಲ?
ಆರಾಮಾಯ್ತು. ಚಳಿ ಬರ್ತಾನೆ ಇಲ್ಲಿ.
ಚೆರಿ ಡ್ಯಾಡಿ ಇದ್ರು ಅಲ್ಲಿ.
ಅಯ್ಯೋ ಸರಿ.
ಆ ರಗ್ಗೊಳಗೆ ಸೇರ್ಕೊಡ್ತಾನೆ ಚಳಿಗೆ.
ಹ್ಞೂ, ನಮ್ಮ ಜೊತೆ ಮಲ್ಗೋಣ ಹಂಗೆ.
ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಇರ್ತಾನೆ ಅಷ್ಟೇ, ಆಮೇಲೆ ಎದ್ದು ಓಡ್ ಬರ್ತಾನೆ. ಬಾ ಹಿಂಗೆ ಮಕ್ಕಳ ಬಾ, ಬರ ಚಳಿ.
ಹೆಂಗ್ ಕೂತೈತ್ ನೋಡು.
ಓ, ಇವತ್ತೇನೋ ಫೋರ್ಸ್ ಕೊಡ್ತಾನೆ.
ಚೆನ್ನಾಗಿ ಕೂತವನಲ್ವಾ?
ಹ್ಞೂ,
ಮತ್ತೆ ಇನ್ನೇನಪ್ಪ ಚೆರಿ ಮಗನೇ ಸಮಾಚಾರ?
ಓನಮ್ಮ ಬಾ ಮಲ್ಕೊಳ್ದ.
ಊಟ ಮಾಡಿ ಇರ ಮಗನೇ ಇಲ್ಲ.
ನಮಗೆ ಚಳಿ ಆಗ್ಬಿಟ್ಟೈತೆ.
ಸಂಡೇ ಪಿತೃಪಕ್ಷ, ಮಾಲಯ ಅಮಾವಾಸ್ಯೆ.
ಸಂಡೇ ಪಿತೃಪಕ್ಷ. ಅದಮ್ಮ ಮಾಲಯ ಅಂಬ.
ಮಾಲೆ ಅಮಾವಾಸ್ಯೆ.
ಇದು ದಸರಾ ಅಕ್ಟೋಬರ್ 1ಕ್ಕೆ.
1ಕ್ಕೆ.
ಅಕ್ಟೋಬರ್ 1, 2.
ಹಾಂ, 1ಕ್ಕೆ ಇದು ಆಯುಧ ಪೂಜೆ.
ಹ್ಞೂ,
2ನೇ ತಾರೀಕು ದಸರಾ.
ಹಾಂ ಸರಿ.
ಆಯುಧ ಪೂಜೆ ಆದ ಮಾನಸ ದಸರಾ.
ಅದಾದಮೇಲೆ ಹೊಸ್ತುಡ್ಕೊ.
1ನೇ ತಾರೀಕು ಇದು ಆಯುಧ ಪೂಜೆ, 2ನೇ ತಾರೀಕು ದಸರಾ.
ಹ್ಞೂ, ಆಯುಧ ಪೂಜೆ ದಸರಾ ಆದ್ಮೇಲೆ ಅಲ್ವಾ ಬರೋದು?
ಮತ್ತೆ
ಆಯುಧ ಪೂಜೆ ಆದಮೇಲೆ ದಸರಾ ಬರೋದು. ಆಯುಧ ಪೂಜೆಗೆ ಇದನ್ನು ಅದು ಬಾಳೆಕಂಬನ ಕಡಿತಾರೆ ರಾತ್ರಿ ಹೋಗಿ.
ಹ್ಞೂ,
7ನೇ ತಾರೀಕು ಒಂದು ಹಬ್ಬ ಇದೆ.
ಏನಬ್ಬ? ಅಕ್ಟೋಬರ್ 7 ವೇಣು ಹಬ್ಬ. ನೋಡಿದ್ರಲ್ಲ ಇವತ್ತು
ನಮ್ಮ ಮನೇಲಿ ಇವತ್ತು ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರ್ ಪುಡಿ ಮೂರು ಮಾಡಿ ಬಿಸಾಕ್ಬಿಡ್ತು ನಮ್ಮ ಮಾತೆ.
ತೋರಿಸ್ದೆ ಅಲ್ಲ ವೇಣು? ಎಲ್ಲಾನು ತೋರಿಸಿದ್ಯಾ ಹೆಂಗೆ ಹೆಂಗೆ ಮಾಡಿ? ಸೊ ತುಂಬ ಜನ ಕೇಳ್ತಿದ್ರಿ ಖಾರದ ಪುಡಿ ಹೆಂಗೆ ಮಾಡೋದು, ಖಾರದ ಪುಡಿ ಮನೇಲಿ ಮಾಡೋದು ಹೆಂಗೆ.
ಹುರ್ದಿದ್ದೆಲ್ಲ ತೋರಿಸಿದ್ದೀನಿ, ಬಟ್ ಅಲ್ಲಿ ತಗೊಂಡೋಗಿ
ಹ್ಞೂ, ಅದೇ ಅದನ್ನು ಮಷಿನ್ಗೆ ಹಾಕಿಸ್ಕೊಳ್ಳಿ,
ಆಮೇಲೆ ಇಲ್ಲಿ ತಗೊಂಬಂದು ಎಲ್ಲ ಹಾರಾಕಿದಾರ, ಅದೆಲ್ಲ ತೋರಿಸ್ತೀನಿ.
ಹಾರಾಕ್ಬೇಕು. ಹೌದಾ? ಅದೇ ಏನಂದರೆ ಅಮ್ಮ ಏನೆಲ್ಲ ಹುರಿದಿತ್ತೋ ಸೊ ಅದನ್ನೆಲ್ಲ ತಗೊಂಡೋಗಿ ಗ್ರೈಂಡ್ ರುಬ್ಬಿಸ್ಕೊಂಬಂದಿರೋದು, ಮಿಲ್ ಮಾಡಿಸ್ಕೊಂಬಂದಿರೋದು.
ಮತ್ತೆ ಒಂದು ಸ್ವಲ್ಪ ಜನ ಕೇಳಿದ್ದೀರಾ KFCದು ಹೆಂಗೆ ಮಾಡೋದು ತಿಳಿಸಿ ಅಂತ, ನೆಕ್ಸ್ಟ್ ತಿಳಿಸ್ಕೊಡ್ತೀನಿ ಅದು ನಿಮಗೆ.
ಅವ್ನು ಕಂಪ್ಲೀಟಾಗಿ ಹುಷಾರಾಗಲಿ. ಸೊ ಓಕೆ, ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಪ್ಲೀಸ್.
ಹೌದು, ಸೊ
ಸೊ ಮತ್ತೆ ಇನ್ನೊಂದು ಅರ್ಜೆಂಟ್, ನನಗೆ ಎಷ್ಟೋ ಜನ ಗೆಟ್ ವೆಲ್ ಸೂನ್ ವೆಂಕಿ ಅಂತೆಲ್ಲ ಮಾಡಿದರು, ಹುಷಾರಾಗಿ ಬೇಗ ಅಂತೆಲ್ಲ ಮಾಡಿದರು.
ಹೌದೌದು.
ಎಲ್ಲರಿಗೂ ಹೃದಯಪೂರ್ವಕವಾಗಿ thank you so much. So ನಿಮ್ಮಗಳ ಇದರಿಂದ ನಾನು ಬೇಗ
So okay, ಪ್ರೀತಿ ವಿಶ್ವಾಸ ಆಶೀರ್ವಾದದಿಂದ
ಬೇಗ ಚೇತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ಈ ಥರ ಎಲ್ಲ ಬಂದ್ಬಿಟ್ರೆ 3 ತಿಂಗಳು ಬೇಕಂತೆ ಪೇಯ್ನ್ಗಳು ಹೋಗೋದಕ್ಕೆ. ಸೊ ನನಗೆ ಇವಾಗ ಪೇಯ್ನ್ ಇದೆ ಅಂದರೆ ಅಷ್ಟು ಪೇಯ್ನ್ ಇಲ್ಲ.
ಕೆಲವರು 6 ತಿಂಗಳಾದ್ರು ಹೋಗಲ್ಲ.
ಸೊ ಅದೇ ಏನಂದರೆ ಬೇಗ 30,000 ಮಾಡಿಸಿ ಈಗ ಸದ್ಯಕ್ಕೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದೀವಿ, ಬೇಗ ಸಬ್ಸ್ಕ್ರೈಬ್ ಮಾಡಿ.
ಸೊ ನೀ ಏನು ಗೊತ್ತಾ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಒಂದು ಮೋಟಿವೇಶನ್ ಅಷ್ಟೇ ನಮಗೆ.
ಕೊಡು, ನಿನ್ನೂ ತೋರಿಸ್ತೀನಿ.
ಸೊ ಏನು ಬೇಡ ಬಿಡಪ್ಪ.
ನೀನೇ ಇಲ್ಲ ಅಂದರೆ ಹೆಂಗೆ ಹೇಳು ವಿಡಿಯೋದಲ್ಲಿ?
ನೀನು ನೀನು ಕಾಣುವ.
ಹ್ಞೂ, ಹೇಳ.
ಓಕೆ, ಅದೇ ಒಂದು ಮೋಟಿವೇಶನ್ ನಮಗೆ. ನೀವು ಸಬ್ಸ್ಕ್ರೈಬ್ ಮೊನ್ನೆ ಮೊನ್ನೆ ನೋಡಿ, ಮೊನ್ನೆ ಅಷ್ಟೇ ಹೇಳಿದ ವೀಡಿಯೋಗೆ ಪಾಪ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ನಿಮಗೆ ಅಂದರೆ ವಿಡಿಯೋ ನೋಡ್ತಾ ನೋಡ್ತಾ, ಇವಾಗ ನಾವೇ ಆಗಲಿ ಎಷ್ಟೋ ವಿಡಿಯೋ ನೋಡ್ತಾ ನೋಡ್ತಾ ಚೆನ್ನಾಗಿದ್ರು ಮರ್ತೋಗ್ತೀವಿ ಸಬ್ಸ್ಕ್ರೈಬ್ ಆಗಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ 30,000 ಈಗ ಸದ್ಯಕ್ಕೆ ಮಾಡಿಸಿ, ಆಮೇಲೆ ಟಾರ್ಗೆಟ್ 40K.
ಹ್ಞೂ.
ಓಕೆ, ಸೊ ನೋಡೋಣ ಎಷ್ಟು ಆಗುತ್ತೆ ಈ ವಿಡಿಯೋಯಿಂದ, ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡೋಣ. ಓಕೆ, ಇಷ್ಟು ಹೇಳ್ತಾ ಈ ಬ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.